ನಾನು ಸಮ್ಮರ್ಗೆ ರಿಫ್ರೆಶಿಂಗ್ ಆಗಿ ಹಿಂಬ್ಲಿ ಜ್ಯೂಸ್ ಅಥವಾ ಹುಣಸೆಹಣ್ಣಿನ ಪಾನಕ, ಹುಣಸೆಹಣ್ಣಿನ ಜ್ಯೂಸ್ ಅಂತಲೂ ಕರೀಬಹುದು, ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಒಂದು ನಿಂಬೆಹಣ್ಣು ಗಾತ್ರದ ಅಷ್ಟು ಹುಣಸೆಹಣ್ಣ ತಗೊಂಡು ಅದನ್ನು ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕಬೇಕು.
ಬೌಲ್ಗೆ ಸ್ವಲ್ಪ ಬೆಲ್ಲ ಹಾಕಿ ನೆನೆಹಾಕಿ ಬಿಟ್ಬಿಡೋಣ. ನಾನಿಲ್ಲಿ ನಾರ್ಮಲ್ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇದು ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಮಾಡೋದಕ್ಕೆ ತರಿಸ್ಕೊಂಡಿದ್ದೆ. ಸೊ ಉಳಿದಿತ್ತಲ್ವ ಅಂತ ಈ ಜ್ಯೂಸ್ಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಉಂಡೆ ಬೆಲ್ಲ ಅಂತ ಸಿಗುತ್ತೆ, ಅದು ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಅದರಲ್ಲಿ ಮಾಡಿದರೆ. ನೋಡಿ, ನಾನು 3 ಹಿಡಿಯಷ್ಟು ಹಾಕಿದ್ದೀನಿ ಬೆಲ್ಲ. ಆಮೇಲೆ ಟೇಸ್ಟ್ ನೋಡಿಕೊಂಡು ಬೇಕು ಅಂತ ಅನಿಸಿದರೆ ಆ್ಯಡ್ ಮಾಡ್ಕೋಬೋದು. ಇದು ಎರಡೂ ಜೊತೆಗೆ ನೆಂದ್ಕೊಂಡ್ಲಿ, ನೆನೆಯಕ್ಕೆ ಬಿಟ್ಬಿಡೋಣ. ಬೆಳಿಗ್ಗೆ ನೆನೆ ಹಾಕಿದ್ದೆ, ಈಗ ಮಧ್ಯಾಹ್ನ 2 ಗಂಟೆ. ಚೆನ್ನಾಗಿ ನೆಂದಿತ್ತು ಹುಣಸೆಹಣ್ಣೆಲ್ಲ. ಬೆಲ್ಲ ಸ್ವಲ್ಪ ಸ್ವಲ್ಪ ಕರಗಿರಲಿಲ್ಲ, ಕೈಯಲ್ಲೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ಇವಾಗ ಇದನ್ನು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡಿರೋದಕ್ಕೆ ಮತ್ತೆ ಒಂದು ಲೋಟ ನೀರು ಆ್ಯಡ್ ಮಾಡಬೇಕು. ಈಗ ಒಂದು ಸಾರಿ ಮಿಕ್ಸ್ ಮಾಡಿ ಇದು ಟೇಸ್ಟ್ ನೋಡಬೇಕು, ಬೆಲ್ಲ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ. ಒಂದು ಸ್ವಲ್ಪ ಬೆಲ್ಲ ಬೇಕು ಅನಿಸ್ತಾ ಇದೆ ನನಗೆ ಸ್ವೀಟು, ಸೊ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಮತ್ತೆ ಒಂದು ಹಿಡಿಯಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಬೆಲ್ಲ ಕುಟ್ಬಿಟ್ಟು ಹಾಕ್ಕೊಂಡ್ರೆ ಬೇಗ ಕರಗುತ್ತೆ. ನಾನು ಇದು ಕಟ್ ಮಾಡಿರೋದಿತ್ತು ಅನ್ನೋ ಕಾರಣಕ್ಕೆ ಇದನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಆನಂತರ ಸ್ವಲ್ಪ ಸ್ವಲ್ಪ ಜೀರಾ ಪೌಡ್ರು, ಇದು ಮನೇಲೇ ನಾನು ಮಾಡ್ಕೊಂಡಿರೋ ಪೌಡ್ರು, ಅದನ್ನು ಹಾಕಿದ್ರೇ ಚೆನ್ನಾಗಿರುತ್ತೆ. ಆನಂತರ ಒಂದು ಸ್ವಲ್ಪ ಕಾಳು ಮೆಣಸಿನ ಪೌಡ್ರು, ಇದನ್ನು ನಾನು ಮನೇಲಿ ಮಾಡಿದ್ದೀನಿ, ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಹಾಕಿದರೆ ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಒಳ್ಳೆ ಈ ಸೋಡಾ ಎಲ್ಲ ಕುಡಿತೀರಲ್ವ, ಆ ಸೋಡಾ ಟೇಸ್ಟೇ ಬಂದುಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ, ಸೂಪರಾಗುತ್ತೆ. ನೀವು ಬೇಕಂದರೆ ಸ್ವಲ್ಪ ಯಾಲಕ್ಕಿ ಕೂಡ ಹಾಕೋಬೋದು ಇದಕ್ಕೆ, ಬಟ್ ನನಗೇನು ಅದು ಹಾಕಿದರೆ ಅಷ್ಟು ಚೆನ್ನಾಗಿ ಅಂತ ಫೀಲ್ ಆಗಲಿಲ್ಲ. ಸೊ ಇಷ್ಟಕ್ಕೆ ಬಿಟ್ಟೆ. ತುಂಬ ಅಂದರೆ ತುಂಬಾ ರಿಫ್ರೆಶಿಂಗ್ ಆಗಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸಮ್ಮರ್ ಕೂಡ ಅಲ್ವಾ ಇವಾಗ, ಸೊ ಯಾರಿಗೆಲ್ಲ ಬಾಡಿ ತುಂಬ ಹೀಟ್ ಆಗುತ್ತೆ ಅವ್ರು ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿ ಕೂಡ ತಂಪಾಗಿರುತ್ತೆ ಸಮ್ಮರಲ್ಲಿ. ಇದು ಹುಣಸೆ ಹಣ್ಣಲ್ಲಿ ಮಾಡಿರೋದ್ರಿಂದ ಹುಣಸೆ ಹಣ್ಣು ತುಂಬ ದೇಹಕ್ಕೆ ತಂಪು. ಸೊ ಎಲ್ರಿಗೂ ಒಳ್ಳೆಯದು, ಮಾಡ್ಕೊಂಡು ಕುಡೀರಿ.